ಏನ್ ಮಮ್ಮಿ ನೀನು ಪಾರ್ಟಿಗೆ ರೆಡಿ ಆಗೋ ಥರ ರೆಡಿಯಾಗಿ ಬಂದ್ಬಿಟ್ಟಿದ್ಯಾ? ಶಾಪಿಂಗ್ ಪಾರ್ಟಿಗೆ ಬರೋ ಥರ ಬಂದಿದ್ಯಲ್ಲ ಮಮ್ಮಿ. ಇನ್ನೇನು ಇನ್ನೇನು ನಿನ್ ಥರ ಗುಗ್ಗು ಥರ ಆಡ್ಬೇಕಾ? ನೋಡು ಯಾವ ಥರ ಮೈ ತುಂಬ ಬಟ್ಟೆ ಹಾಕೋ ಬಂದಿದ್ಯಾ. ನನ್ನ ನೋಡಿ ಕಲಿ. ನಾವು ಶ್ರೀಮಂತರು ಕಣೆ, ಇನ್ನೂ ನೀನು ಹಳ್ಳಿ ಬುದ್ಧಿ ಬಿಟ್ಟಿಲ್ವಲ್ಲ. ನಾವೀಗ ಕೋಟ್ಯಾಧೀಶ್ವರರು. ಎಲ್ರು ಹೆಂಗಿರ್ತಾರೋ ಕೋಟ್ಯಾಧೀಶ್ವರರು ಹಂಗೆ ನಾವು ಇರಬೇಕು. ಒಂಚೂರು ಬುದ್ಧಿನೇ ಇಲ್ಲ, ಎಲ್ಲ ನಿಮ್ಮ ಅಪ್ಪನ ಥರ. ನೋಡು ಪ್ಯಾಂಟ್ ಎಳ್ಕೊಂಡು ಎಳ್ಕೊಂಡು ಬರ್ತಾನೆ. ಒಳ್ಳೆ ಬಟ್ಟೆ ಹಾಕ್ಸಿದ್ದೀನಿ.
ಅಯ್ಯೋ, ನನಗಿಲ್ಲಿ ಪ್ಯಾಂಟ್ ಉರೋಯ್ತದೆ, ಬೆಲ್ಟು ಕೊಟ್ಟಿಲ್ಲ ನೀನು. ಇಷ್ಟ ಬಂದಿದ್ದು ಬಟ್ಟೆ ಹಾಕೊಳಕ್ಕೂ ಬಿಡೋಕ್ಕಿಲ್ಲ.
ನಿಂಗಿಷ್ಟ ಬಂದಿದ್ದ ಥರ ಹಾಕೋಕ್ಕಾಗಲ್ಲ, ನನ್ಗಿಷ್ಟ ಬಂದಿದ್ದ ಥರನೇ ಹಾಕ್ಬೇಕು ನೀನು. ನಿಮ್ಮಿಬ್ರಿಗೂ ಸ್ವಲ್ಪನೂ ಟೇಸ್ಟೇ ಇಲ್ಲ. ಸಂಜೆ ಪಾರ್ಟಿಗೆ ನಿಮ್ಮಿಬ್ರಿಗೂ ನಾನೇ ಡ್ರೆಸ್ ಸೆಲೆಕ್ಟ್ ಮಾಡ್ತೀನಿ. ನಾನು ಕೊಟ್ಟಿದ್ದನ್ನ ಹಾಕೋಬೇಕು ನೀವು, ಸರಿನಾ? ಆಯ್ತಾಯ್ತು, ಬೇಗ ಶಾಪಿಂಗ್ ಮುಗಿಸಿ ಊಟ ಮಾಡೋಣ ಮಮ್ಮಿ. ನಿನಗೆ ಬರೀ ತಿನ್ನೋದೇ ಚಿಂತೆ. ಮೊದಲು ಶಾಪಿಂಗ್ ಮುಗ್ಸೋಣ, ಆಮೇಲೆ ತಿನ್ನುವಂತೆ. ಮಮ್ಮಿ, ಏನ್ ಮಮ್ಮಿ ಸಡನ್ನಾಗಿ ಪಾರ್ಟಿ? ಏನಕ್ಕೆ ಪಾರ್ಟಿ? ಅಯ್ಯೋ, ಶ್ರೀಮಂತರು ಅಂದ್ರೆ ಅವಾಗ ಅವಾಗ ಪಾರ್ಟಿ ಮಾಡ್ತಿರ್ಬೇಕು. ಮಮ್ಮಿ, ನೆಕ್ಸ್ಟ್ ಮಂತ್ ನನ್ನ ಬರ್ತಡೇ ಐತಲ್ವಾ, ಅವಾಗಾದ್ರೂ ಪಾರ್ಟಿ ಮಾಡ್ಬೋದಿತ್ತಲ್ವಾ? ಅಯ್ಯೋ ದಡ್ಡಿ ದಡ್ಡಿ, ಇನ್ನೂ ಒಂದು ತಿಂಗಳ ಅಷ್ಟರಲ್ಲಿ ಇನ್ನೂ ಹತ್ತು ಪಾರ್ಟಿ ಆಗಿರ್ತವೆ. ಬರ್ತಡೆಗೆ ಏನು ಮಾಡೋಣ ಬಿಡೆ. ಆಯ್ತು ಮಮ್ಮಿ. ಸರಿ, ನಿಮ್ಗೆ ಯಾವ್ಯಾವ ಬಟ್ಟೆ ಬೇಕೋ ನೀವು ಸೆಲೆಕ್ಟ್ ಮಾಡಿ, ಎಷ್ಟು ಬೇಕೋ ಅಷ್ಟು ತಗೊಳ್ಳಿ. ಆದರೆ ಪಾರ್ಟಿಗೆ ಮಾತ್ರ ನಾನು ಸೆಲೆಕ್ಟ್ ಮಾಡಿದ್ದೆ ಹಾಕೋಬೇಕು.
ಇಲ್ಲ ಅಂದರೆ ಬಿಡ್ತೀಯಾ? ಆಯಿತು ನಡಿ ಬೇಗ.
ಹಾಂ ಬೇಬಿ, ಇಲ್ಲೇ ಶಾಪಿಂಗ್ ಆದಮೇಲೆ ನಾನು, ನೀನು, ನಿಮ್ಮ ಡ್ಯಾಡಿ ಎಲ್ಲರೂ ಫೇಶಿಯಲ್ ಮಾಡಿಸ್ಕೊಳ್ಳೋಣ. ಮುಖ ಪಳ ಪಳ ಅಂತ ಹೊಳಿಬೇಕು. ಎಲ್ಲರೂ ಪಾರ್ಟಿಲಿ ನಮ್ಮನ್ನೇ ನೋಡಬೇಕು, ನಮ್ಮನ್ನ ನೋಡಿ ಎಲ್ಲರೂ ಹೊಟ್ಟೆ ಉರ್ಕೋಬೇಕು. ಸರಿ ಸರಿ, ಟೈಮ್ ತುಂಬ ಕಮ್ಮಿ ಇದೆ, ವೇಸ್ಟ್ ಮಾಡೋದು ಬೇಡ. ಶಾಪಿಂಗ್ ಮುಗಿಸ್ಕೊಂಡು ರೂಮ್ಗೆ ಹೋಗ್ಬೇಕು. ನಡಿ ನಡಿ. ಬೇಬಿ ನೋಡು, ನಿಂಗೆ ಯಾವ್ಯಾವ ಬಟ್ಟೆ ಬೇಕೋ ತಗೋ. ಈ ಚೂಡಿದಾರ್ ಗಿಡಿದಾರ್ ಎಲ್ಲ ತಗೊಳ್ಳೋದು ನಿಲ್ಸು. ಫ್ಯಾಷನ್ ಆಗಿರೋವು ವೆಸ್ಟರ್ನಲ್ಲಿ ತಗೋ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಾರ್ಟಿಲಿ ಎಲ್ಲರೂ ನಮ್ಮಿಬ್ಬರನ್ನ ನೋಡಿದ್ರೆ ಇಬ್ರು ಸಿಸ್ಟರ್ಸ್ ಅಂತ ಕೇಳಬೇಕು. ಆ ಥರ ಒಂದೇ ಥರ ರೆಡಿ ಆಗೋಣ. ಹಾ, ಅಲ್ಲಿ ನೋಡು, ಅಲ್ಲಿ ತುಂಬ ಚೆನ್ನಾಗಿದೆ.
ನನ್ನ ಯಾಕೆ ಕರ್ಕೊ ಬಂದೆ ಮತ್ತೆ ಇಲ್ಲಿ ಸುಮ್ಮನೆ ನಿಂತ್ಕೊಳ್ಳೋಕ್ಕೆ? ಬಟ್ಟೆ ಬೇರೆ ನಿಲ್ತಾ ಇಲ್ಲ ಮೈ ಮೇಲೆ. ಹೆಂಗಿದ್ರು ನನಗೂ ನೀನೇ ಸೆಲೆಕ್ಟ್ ಮಾಡ್ದು, ಮತ್ತು ನನ್ನೇ ಕರ್ಕೊಬಂದೆ. ಆರಾಮಾಗಿ ನೀರು ತಗೋ, ಸ್ವಿಮ್ಮಿಂಗ್ ಪೂಲ್ ತಗೋ ಮನಿಕತ್ತಿದ್ದೆ ನಾನು.
ಬಾಯಿ ಮುಚ್ಕೊಂಡು ಬಾ ಬೈರು. ಏನ್ ನೀನು ಸ್ವಲ್ಪನೂ ಕಾಮನ್ ಸೆನ್ಸೇ ಇಲ್ಲ, ಏನೇನೋ ಮಾತಾಡ್ತೀಯ. ಹೋಗು, ನಿನ್ಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆ ತಗೋ.
ಆಯಿತು ಬಿಡು, ತಗೊಬರ್ತೀನಿ ತಡಿ.
ಬೇಬ್, ಯಾ ಮಮ್ಮಿ? ನೋಡು, ನೀನು ಸೆಲೆಕ್ಟ್ ಮಾಡು, ಸೆಲೆಕ್ಟ್ ಮಾಡು. ನೀನು ಸೆಲೆಕ್ಟ್ ಮಾಡಾದ್ಮೇಲೆ ಅದರಲ್ಲೂ ಯಾವ್ದು ಸೆಲೆಕ್ಟ್ ಮಾಡಬೇಕು ಅಂತ ನಾನು ನೋಡ್ತೀನಿ. ಮಮ್ಮಿ, ಮತ್ತು ನಾನೇನು ಸೆಲೆಕ್ಟ್ ಮಾಡಬೇಕು? ನೀವೇ ಮಾಡಿ, ನಾನು ಆರಾಮಾಗಿ ಕೂತಿರ್ತೀನಿ. ಅಯ್ಯೋ, ನನಗೂ ಶಾಪಿಂಗ್ ಮಾಡಬೇಕು. ನಿಮ್ಮ ಅಪ್ಪಂಗೆ, ನಿನಗೆ, ಎಲ್ರಿಗೂ ನಾನೇ ಮಾಡ್ಲಾ? ಆಯ್ತಾಯ್ತು, ಯಾವುದೋ ತಗೋ, ಆದರೆ ಪಾರ್ಟಿಗೆ ನಾನೇ ಸೆಲೆಕ್ಟ್ ಮಾಡ್ಕೊಂಡು ಬರ್ತೀನಿ. ಹಾಂ. ವಾವ್, ಈ ಡ್ರೆಸ್ ಎಷ್ಟು ಚೆನ್ನಾಗಿದೆ. ನನಗಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಮೊದಲೆಲ್ಲ ಒಂದು ನೈಟಿ ತಗೊಳಕ್ಕೆ ತಿಂಗಳ ಗಟ್ಲೆ ಕಾಯ್ಬೇಕಿತ್ತು. ಇವಾಗ ನನ್ನ ಅದೃಷ್ಟನೋ ಅದೃಷ್ಟ, ಕಣ್ಣು ಗಿರ್ಸಿದ ಬಟ್ಟೆ ಎಲ್ಲ ತಗೋಬೋದು. ನಿಜವಾಗ್ಲೂ ಅದೃಷ್ಟವಂತೆ ಅಂದ್ರೆ ನಾನೇ. ಇದೆಲ್ಲ ಕನ್ಸ ನಿಜಾನ ಅನ್ನಿಸ್ತಿದೆ. ಹ್ಮ್ ಪಾರ್ಟಿ ಮುಗಿಸ್ಕೊಂಡು ಹೊರಗಡೆ ಟ್ರಿಪ್ ಹಾಕ್ಬೇಕು. ನೀನ್ ಎಲ್ಲಾನು ಎಂಜಾಯ್ ಮಾಡ್ಬೇಕಲ್ಲ. <laughs> ಯಾವ ಬಟ್ಟೆ ತಗೊಳ್ಳಿ? ಅಯ್ಯೋ, ನಾನೇ ಯೋಚನೆ ಮಾಡ್ಬೇಕು? ಇಲ್ಲಿ ಗೊಂಬೆಗಳಿಗೆ ಹಾಕಿರೋ ಬಟ್ಟೆ ಎಲ್ಲ ತಗೊಳ್ಳೋಣ. ನಾನು ಒಂದ್ ತಗೊಳಕ್ ಬಂದಿದ್ದೀನ ಇಷ್ಟೊಂದು ಯೋಚನೆ ಮಾಡೋಕೆ? ಇಲ್ಲಿ ಹಾಕಿರೋದೆಲ್ಲ ತಗೋಬಿಡೋಣ. ಇಬ್ರು ಏನ್ ಮಾಡ್ತಿದ್ದಾರೆ, ಏನ್ ತಗೋತಿದಾರೋ ಏನೋ ನೋಡೋಣ. ಆದಷ್ಟು ಬೇಗ ಶಾಪಿಂಗ್ ಎಲ್ಲ ಮುಗಿಸಿ ಪಾರ್ಟಿ ಶುರು ಮಾಡ್ಬೇಕು.
Wow mummy, so beautiful. ಹೇಗಿದೆ ಬೇಬಿ ಅರೇಂಜ್ಮೆಂಟ್ಸು? ವಾವ್, ತುಂಬ ಚೆನ್ನಾಗಿದೆ ಮಮ್ಮಿ. ಎಷ್ಟು ಚೆನ್ನಾಗಿದೆ ಗೊತ್ತಾ ಮಮ್ಮಿ, ಸೂಪರ್ ಆಗಿದೆ. ಆದ್ರೆ ಯಾರು ಕಾಣ್ತಾನೆ ಇಲ್ಲ. ಬರ್ತಿದ್ದಾರೆ, ಇನ್ನೂ ಟೈಮ್ ಇದೆಯಲ್ಲ ಬೇಬಿ. ಎಲ್ಲಿ ನಿಮ್ಮ ಡ್ಯಾಡಿ? ಗೊತ್ತಿಲ್ಲ ಮಮ್ಮಿ, ರೂಮಲ್ಲೇ ಇರಬೇಕು. ಅಯ್ಯೋ ಇರಲಿ ಬಿಡು, ಅವನಿಗಂತೂ ಏನು ಗೊತ್ತಾಗಲ್ಲ ಹೆಂಗಿರ್ಬೇಕು ಹೆಂಗೆ ನೋಡ್ಕೋಬೇಕು ಅಂತ. ಅಷ್ಟೊಳ್ಳೆ ಬಟ್ಟೆ ಹಾಕ್ಸಿದೀನಿ, ಎಲ್ಲಿ ಬರೀ ತಿಂತ ಕೂತಿದಾನೋ ಏನೋ. ಮಮ್ಮಿ ಇವಾಗ ಏನು ಮಾಡೋದು ಮಮ್ಮಿ? ಒಬ್ರು ಬಂದೇ ಇಲ್ಲ, ಬರ್ತಾ ಇದ್ದಾರೆ, ಸುಮ್ಮನಿರು. ಮಮ್ಮಿ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ? ಇಷ್ಟೇ ಆದ್ರೂ ನನ್ನ ಮಗಳಲ್ವಾ, ಸಖತ್ತಾಗಿ ಕಾಣಿಸ್ತಿದ್ಯಾ? ನಾನೇ ಕಾಣಿಸ್ತಾ ಇದ್ದೀನಿ ಬೇಬಿ. ನೀನು ಸೂಪರ್ ಮಮ್ಮಿ. ಡ್ಯಾಡಿ ಹೆಂಗ್ ರೆಡಿ ಆಗಿದ್ದಾರೆ ನೋಡೇ ಇಲ್ಲಲ್ಲ. ಹಾ ಬರ್ತಾರಿರು. ಹಾ ಮತ್ತೆ ನಾಳೆ ಫೋಟೋ ಶೂಟ್ ಇದೆ. ಫೋಟೋ ಶೂಟಾ? ಅದೆಲ್ಲ ಗೊತ್ತಾ ಮಮ್ಮಿ ನಿನ್ಗೆ? ಏನ್ ಬಂಗು ನೀನು, ಗೊತ್ತಾ ಅಂತ ಕೇಳ್ತೀಯಲ್ಲ. ಅವಾಗ ನನಗೆ ಗೊತ್ತಿಲ್ಲದಿರೋದೇನೂ ಇಲ್ಲ, ಎಲ್ಲನೂ ಕಲ್ತ್ಕೊಂಡಿದ್ದೀನಿ, ಎಲ್ಲನೂ ಗೊತ್ತು. ನೀನು, ನಾನು, ನಿಮ್ಮ ಡ್ಯಾಡಿ ಎಲ್ಲರೂ ಫೋಟೋ ಶೂಟ್ ಮಾಡ್ಸೋಣ, ಸರಿನಾ? ಅದನ್ನೆಲ್ಲ ಮುಗಿಸಿ ನಾನು ನನ್ನ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತೀನಿ. ಮಮ್ಮಿ ನಾನು, ನೀನು ನಿನ್ನ ಫ್ರೆಂಡ್ಸ್ ಜೊತೆ ಹೋಗು. ಹಾಂ ಸರಿ ಸರಿ ಮಮ್ಮಿ. ಹಾಂ ಎಲ್ಲರೂ ಬರ್ತಾರೆ, ನಡಿ ನಡಿ, ಎಲ್ರೂ welcome ಮಾಡೋಣ. ನೀನು ಸ್ವಲ್ಪ ಸ್ಟೈಲಿಶ್ ಆಗಿ ಇಂಗ್ಲೀಷ್ ಎಲ್ಲ ಮಾತಾಡು. ಡ್ಯಾಡಿ ಎಲ್ಲಿದ್ದಾರೆ ನೋಡಿ ಕರ್ಕೊಂಬ. ಅಂದ್ರೆ ಇರು, ಫೋನ್ ಮಾಡ್ತೀನಿ. ಬಾ ಬಾ, ಎಲ್ರೂ ಮಾತಾಡ್ಸೋಣ. ಎಲ್ಲರೂ ನೋಡು ಬೇಬಿ, ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ವಾವ್, ನನಗಂತೂ ತುಂಬ ಖುಷಿ ಆಯಿತು, ನಿಜವಾಗ್ಲೂ ತುಂಬ ತುಂಬ ಖುಷಿ ಆಯಿತು. ಎಲ್ಲರೂ ನನ್ನ ಎಷ್ಟು ಹೊಗಳ್ತಿದ್ರು ಗೊತ್ತಾ ಬೇಬಿ? ನಿನಗೆ ನಾನು ಅಕ್ಕನ ಥರ ಕಾಣ್ತೀನಂತೆ, ಅಷ್ಟು ಚೆನ್ನಾಗಿದ್ದೀನಲ್ವ ನಾನು, ತುಂಬ ಚೆನ್ನಾಗಿ ಕಾಣ್ತಿದ್ಯಾ ಅಂತ ಹೊಗಳ್ತಾ ಇದ್ರು. ಇನ್ನೂ ಅಷ್ಟೇ ಬೇಬಿ, ಮಗಳು ತುಂಬ ಚೆನ್ನಾಗಿದ್ದಾಳೆ ಅಂತ ಹೇಳ್ತಾ ಇದ್ರು. ಹಾ ಆಮೇಲೆ ನನ್ನ ಫ್ರೆಂಡ್ ಒಬ್ಳು ಹೇಳಿದ್ಲು, ಅವಳ ಮಗ ಅಮೇರಿಕದಲ್ಲಿದ್ದಾನಂತೆ, ನೀನು ಹ್ಞೂ ಅಂದ್ರೆ ನಿನ್ನ ಮಗಳನ್ನ ಮದುವೆ ಮಾಡ್ಕೊಡ್ತೀಯಾ, ಅಮೇರಿಕದಲ್ಲೇ ಹೋಗಿ ಸೆಟ್ಲ್ ಆಗ್ತಾರೆ ಇಬ್ರು ಅಂತಿದ್ರು. ಹೌದಾ ಮಮ್ಮಿ, ಅಮೇರಿಕನಾ? ಹ್ಞೂ ಬಂಗಾರಿ, ನನ್ನ ಮಗನಿಗೆ ನಿನ್ನ ಮಗಳನ್ನ ಮದುವೆ ಮಾಡ್ಕೊಡ್ತೀಯಾ ಅಂತ ಕೇಳಿದ್ಲು. ನನಗೆ ಅವಳು ಹೇಳಿದ ತಕ್ಷಣ ಖುಷಿ ಆಯ್ತು. ಹ್ಞೂ ಅನ್ಬಿಡೋಣ ಅಂತ ಅನ್ಕೊಂಡೆ. ಯಾಕೆ ಸಡನ್ನಾಗಿ ಹ್ಞೂ ಅನ್ಬಿಟ್ರೆ ನಾನು ಅನ್ಕೋತಾಳೆ ಅಂದ್ಬಿಟ್ಟು ಹಾ ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಅಯ್ಯೋ ಯಾಕೆ ಮಮ್ಮಿ ಹಂಗಂದ್ರಿ? ಅಮೇರಿಕದ ಗಂಡು ಅಂದ್ರೆ ಏನ್ ತಮಾಷೆನಾ, ಹ್ಞೂ ಅನ್ನೋದಲ್ವಾ? ಅಯ್ಯೋ ಹಂಗಲ್ಲ ಬೇಬಿ, ಸಡನ್ನಾಗಿ ಹ್ಞೂ ಅಂದ್ರೆ ನಮ್ಮ ಪ್ರೆಸ್ಟೀಜ್ ಕಮ್ಮಿ ಆಗ್ಬಿಡುತ್ತೆ. ಆಮೇಲೆ ಬೇಕಾದ್ರೆ ಕಾಲ್ ಮಾಡಿ ಹೇಳಿದ್ರಾಯ್ತು. ನೀನು ಅಮೇರಿಕಾಗೆ ಹೋಗಿ ಸೆಟ್ಲ್ ಆಗ್ಬೋದು ಬೇಬಿ. ಹೌದು ಮಮ್ಮಿ, ನನಗೂ ಅಮೇರಿಕಾ ಅಂದ್ರೆ ತುಂಬಾ ಇಷ್ಟ. ಹೌದೌದು, ಯೋಚನೆ ಮಾಡಬೇಡ ನೀನು. ನಿಂಗೆ ಯಾವತ್ತಿದ್ರು ಅಮೇರಿಕದ ಗಂಡು ನೋಡೇ ಮದುವೆ ಮಾಡೋದು. ನೀನಂತೂ ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ, ಎಲ್ರ ಕಣ್ಣು ನಿನ್ ಮೇಲೆ ಇದೆ. ನನಗೂ ತುಂಬಾ ಜನ ಹೇಳಿದ್ರು ನಿಮ್ಮ ಮಗಳೆಷ್ಟು ಬ್ಯೂಟಿಫುಲ್ ಆಗಿದ್ದಾಳೆ ಅಂತ. ಮಮ್ಮಿ ಅದು ಬ್ಯೂಟಿಫುಲ್ ಅಲ್ಲ, ಬ್ಯೂಟಿಫುಲ್ ಮಮ್ಮಿ. ಹಾ ಹಾ ಅದೇ ನನಗೆ ಗೊತ್ತಿಲ್ವಾ? ಡ್ರೆಸ್ಸಲ್ಲಂತೂ ಇನ್ನೂ ಚೆನ್ನಾಗಿ ಕಾಣ್ತಾ ಇದೆಯಾ, ನನ್ನ ದೃಷ್ಟಿನೇ ಬೀಳುತ್ತೆ. ಪಾರ್ಟಿಲಿ ಎಲ್ಲರ ದೃಷ್ಟಿನೂ ನಮ್ಮಿಬ್ರ ಮೇಲೆ ಇದೆ. ಡ್ಯಾಡಿ ನೋಡು, ಪಾರ್ಟಿಗೆ ಬಂದು ಜಾಯ್ನ್ ಆಗು ಅಂದ್ರೆ ಚೆನ್ನಾಗಿ ತಿನ್ಬಿಟ್ಟು ಗೊರಕೆ ಹೊಡಿತಾವನೆ, ಒಂಚೂರು ಕಾಮನ್ ಸೆನ್ಸೇ ಇಲ್ಲ ಬಿಡು, ನಮ್ಗೆ ಸೂಟೇ ಆಗಲ್ಲ ಅವನು. ಮಮ್ಮಿ ನನಗೂ ಅಷ್ಟೇ ಟಯರ್ಡ್ ಆಗಿದೆ, ಬೇಗ ಊಟ ಮಾಡಿ ಮಲ್ಕೋಬೇಕು. ನನಗಂತೂ ಸಾಕಾಗೋಗಿದೆ ಮಮ್ಮಿ. ಏನು ಬೇಬಿ ನೀನು ನೀನು ಅಮೇರಿಕಾಗೆ ಮದುವೆ ಆಗೋಳು, ಪಾರ್ಟಿ ಎಲ್ಲನೂ ಅಭ್ಯಾಸ ಮಾಡ್ಕೋಬೇಕು. ಅಲ್ಲೂ ಈ ರೀತಿ ಎಲ್ಲ ತುಂಬ ಇರುತ್ತೆ. ಹಳ್ಳಿ ಗುಗ್ಗು ಥರ ಎಲ್ಲ ಆಡಬೇಡ, ನಿಮ್ಮ ಅಪ್ಪನ ಥರ ನೋಡು. ಎಲ್ಲರೂ ಎಷ್ಟು ಖುಷಿ ಖುಷಿಯಾಗಿ ಆರಾಮಾಗಿ ಪಾರ್ಟಿನ ಹೆಂಗೆ ಎಂಜಾಯ್ ಮಾಡ್ತಾರೆ. ಹೋಗು, ನೀನು ಅದೇ ರೀತಿ ಎಂಜಾಯ್ ಮಾಡು, ನಾನು ನನ್ನ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತೀನಿ. ಎಲ್ಲರೂ ಸೇರ್ಕೊಂಡು ಡ್ಯಾನ್ಸ್ ಮಾಡೋಣ. ಮಮ್ಮಿ ಡ್ಯಾನ್ಸಾ? ನಂಗೆ ಡ್ಯಾನ್ಸ್ ಬರೋಕ್ಕಿಲ್ವಲ್ಲ ಮಮ್ಮಿ.
ಯಾಕೆ ಬರೀಕಿಲ್ಲ? ಹೆಂಗ್ ಬರ್ತದೆ ಹೆಂಗ್ ಮಾಡು. ನೋಡು, ಅಲ್ಲೆಲ್ಲ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಿದ್ದಾರೆ. ಹೋಗು ಹೋಗು, ನೀನು ಜಾಯ್ನ್ ಆಗು. ನೀನೆಲ್ಲ ಅಭ್ಯಾಸ ಮಾಡ್ಕೊಳ್ಳೋದು ಯಾವಾಗ ನೀನು? ಯಾವ ಹುಡುಗ ಇಲ್ಲ ಅಂದ್ರು ಬೇರೆ ಯಾವ್ದಾದ್ರು ಅಮೇರಿಕದಲ್ಲಿರೋ ಹುಡುಗನಿಗೆ ನಿನಗೆ ಮದುವೆ ಮಾಡೋದು. ನೀನೆಲ್ಲ ಚೆನ್ನಾಗಿ ಅಭ್ಯಾಸ ಮಾಡ್ಕೋಬೇಕು ನೀನು. ಹೋಗು ಹೋಗು. ಸರಿ ಮಮ್ಮಿ. ಮತ್ತೆ ಹಾಯ್ ಫ್ರೆಂಡ್ಸ್, ಎಲ್ಲರೂ ಏನು ಮಾಡ್ತಾ ಇದ್ದೀರಾ? ಹಾಂ, ಇವತ್ತು ಪಾರ್ಟಿ ಅಂತೂ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಖುಷಿ ಆಯಿತು. ನನಗಂತೂ ಸ್ವರ್ಗದಲ್ಲಿದ್ದೀನೇನೋ ಅಂತ ಅನ್ನಿಸ್ತಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಅಷ್ಟು ಖುಷಿ ಆಗ್ತಿದೆ. ನಮ್ಮ ಹತ್ರ ತುಂಬ ದುಡ್ಡಿದೆ ಇವಾಗ, ನಮ್ಮ ಇಷ್ಟ ಬಂದಂಗಿರ್ಬೋದು. <laughs> ಹಾಂ, ಹಂಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ಆದಷ್ಟು ಶೇರ್ ಮಾಡಿ. ಹಾಂ, ನಮಗಂತೂ ಪಾರ್ಟಿಲಿ ತುಂಬ ಟಯರ್ಡ್ ಆಗ್ಬಿಟ್ಟಿದೆ. ಪಾರ್ಟಿ ಇನ್ನೂ ತುಂಬ ಹೊತ್ತಿದೆ. ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡ್ತೀವಿ. ಮತ್ತೆ ಸಿಗ್ತೀನಿ ನಿಮ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ, ಓಕೆನಾ? ಅಲ್ಲಿವರೆಗೂ ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಿ. ಬಾಯ್, ಟೇಕ್ ಕೇರ್. ನಾನು ಇಷ್ಟು ಬದಲಾಗಿದ್ದೀನಿ ಅಲ್ವಾ? ಯಾವ ಥರ ಇದ್ದೋಳು ಯಾವ ಥರ ಆಗಿದ್ದೀನಿ ನೋಡಿ. ಆ ದೇವರು ಒಳ್ಳೆ ಅದೃಷ್ಟನೇ ಕೊಟ್ಟ ನಮಗೆ. <laughs> Okay okay, bye, see you. Baby, baby, come here.